ಇದ್ದ ಭಾಗ್ಯದ ಸುಡ ಎಟ್ಲುಂದು ಎಂಡ ಅಂತಾನು
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಂಗೇಗೌಡ ಮಾತಾಡ್ತಾ ಇರೋದು. ಇವತ್ತು ನಿಮ್ಮನ್ನ ಸಿಟಿ ಭಾಗದಲ್ಲಿ ಕಡೆಯಲ್ಲಿ ಎತ್ತುಗಳನ್ನ ಸಾಕಿ ಮೇಂಟೈನ್ ಮಾಡ್ತಾವ್ರೆ. ಅಂದರೆ ಸಿ ಕರಿನಲ್ಲಿ ಎಲ್ಲರೂ ಸಾಕ್ತಾರೆ, ಅದು ಒಂದು ಕಡೆಯಲ್ಲಿ ಬಂದಮೇಲೆ ಸಾಕೋದು ತುಂಬ ಕಷ್ಟ. ಅದು ಈ ಸಿಟಿ ಭಾಗದಲ್ಲಿ ಅಂತ ದೊಡ್ಡ ದೊಡ್ಡ ಎತ್ತುಗಳನ್ನ ಸಾಕೋದು ತುಂಬ ಕಷ್ಟ. ಈ ಸಿಟಿ ಭಾಗದಲ್ಲಿ ಬಿ ಆರ್ ವಿ ರೆಡ್ಡಿ ಅನ್ನೋ ರೈತರು ಹಸುಗಳನ್ನ ಕಟ್ಟಿ ಮೇಂಟೈನ್ ಮಾಡ್ತಾರೆ ಎತ್ತುಗಳನ್ನ.
అవి కోసమా?
ಅವ್ರ ಬಗ್ಗೆ ತಿಳ್ಕೊಂಡು ಅವ್ರ ಮೇಲೆ ಎಷ್ಟು ಜೊತೆ ಎತ್ತುಗಳಿವೆ ಎಲ್ಲ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಪರಿಚಯ ಮಾಡಿಕೊಡಿ ಅಣ್ಣ.
ನಾವು ಬಿಲ್ಲಾಪುರ ಅಂತ.
ಅಣ್ಣ
ನಮ್ಮ ಅಪ್ಪ ಹೆಸರು ರಾಮರೆಡ್ಡಿ, ನಾವು ಅವ್ರ ಮಗ Venkatesham Reddy, B R V Reddy ಅಂತ. ನಮ್ಮ ಮಗ ಸುನೀಲ್ ಅಂತ.
ಅಣ್ಣ
ನಾವು ಎರಡು ಸಾವಿರದ ಹದಿನಾರಿಂದ ಸ್ಟಾರ್ಟ್ ಮಾಡಿದ್ದೀವಿ ಹೋರಿ ಕಟ್ಟೋದು.
ಹೋರಿ ಅಂದರೆ ಎತ್ಕೊಳ್ಳು ಅಣ್ಣ.
ಎತ್ತುಗಳು ಇದು ದೊಡ್ಡ ಎತ್ತು, ಎರಡಲ್ಲಿ ಹೋರಿ ಒಂದು ಜೊತೆ ಇದೆ, ಮನೆ ಒಳಗೆ ಇದೆ.
ಹಾಂ ಅಣ್ಣ
ಇವು ತಂದು ಏಳು ತಿಂಗಳಾಯಿತು.
ಅಣ್ಣ
ಹೊಸು ಮರ್ಸ್ ಮರ್ಸೂರು ಕುರ್ಜಿಗೆ ತಂದಿದ್ರು. ನಮ್ಮ ಹತ್ರ ಇನ್ನೂ ದೊಡ್ಡ ಎತ್ತಿತ್ತು, ಅದು ನಾವು ಶೆಟ್ಟಳ್ಳಿಗೆ ಕಟ್ಟಿದ್ವಿ. ಅವು ಮಾರಿದ್ವಿ ನಾವು. ಅವು ತಂದ್ಬಿಟ್ಟು ಇವು ತಂದಿದ್ದೀವಿ, ಅವು ಮಾರ್ಬಿಟ್ಟು ಇವು ತಂದಿದ್ದೀರಿ. ಮತ್ತು ಇವು ಮೇಯಿಸ್ತಾ ಇದ್ದೀವಿ. ಯಾವುದೋ ಯಾರೇ ಎಲ್ಲೇ ಹಾಕಲಿ ನಾವು ಜಾತ್ರೆಗಳಿಗೆ ಹೋಗಲ್ಲ, ಇಲ್ಲೇ ಮನೆ ಹತ್ರ ಯಾರನ್ನ ಬಂದರೆ ಮಾರ್ತೀವಿ, ಮೇಯಿಸ್ತೀವಿ.
ಜಾತ್ರೆ ಹೋಗಲ್ವ ಅಣ್ಣ? ಅಣ್ಣ ಓಕೆ ಅಣ್ಣ. ಇದು ಏನು ಏಜಲ್ಲಿ ಐತಣ್ಣ?
ಕಡೆಯಲ್ಲ ಐತೆ.
ಕಡೆಯಲ್ಲಿ ಆಗಲ್ಲ ಅಣ್ಣ.
ಹೌದಣ್ಣ.
ಕಡೆಯಲ್ಲಿ ಮೇಂಟೈನ್ ಮಾಡೋದಕ್ಕಾಗಲ್ಲ ಅಣ್ಣ, ಸ್ವಲ್ಪ ಕಷ್ಟ ಅಂತಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಣ್ಣ?
ಹಣ ಹೇಳ್ತಾರೆ ಜನ, ಸ್ವಲ್ಪ ಕಷ್ಟ ಇದೆ ಇಲ್ಲ ಅಂತ ಹೇಳಿಲ್ಲ. ಯಾಕಂದರೆ ಫುಡ್ಡು ಅದೆಲ್ಲ ಜಾಸ್ತಿ ತಗೊತದೆ ಅಂತ.
ಅಣ್ಣ
ಏನು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಂಡು ಮೇಯಿಸ್ಬೇಕು.
ಹಾಂ
ನಮಗೆ ಸ್ವಲ್ಪ ದೊಡ್ಡ ಎತ್ತಂದರೆ ಕಾಸು ಜಾಸ್ತಿ, ಅದಕ್ಕೆ ನಾವು ದೊಡ್ಡ ಎತ್ತೆ ಬೇಕಂತ ಇಟ್ಕೊಂಡಿದ್ದೀವಿ ಅಣ್ಣ.
ಅಣ್ಣ ಓಕೆ ಅಣ್ಣ. ಇವಾಗ ಇದಕ್ಕೆ ಹೆಸರೆಲ್ಲ ಇಕ್ಕಿದ್ದೀರಣ್ಣ ಇವಕ್ಕೆ?
ಹೆಸ್ರೇನಿಲ್ಲ ಅಣ್ಣ.
ಎಲ್ಲಿ ತಂದಿದ್ದಣ್ಣ ಇವನ್ನ?
ಇವು ಮರ್ಸೂರು ಎಲ್ಲ ರೆಡ್ಡಿ ಹತ್ರ ತೆಗ್ದಿದ್ದು ನಾವು.
ವರ್ಷ ಎಲ್ಲ ರೆಡಿ ಹತ್ರ.
ಹ್ಞೂ
ಓಕೆ ಅಣ್ಣ. ನೀವು ಅಣ್ಣ ನಿಮಗೆ ಹಂಗೆ ಅಣ್ಣ ಎಲ್ಲ ಕಲ್ತಿದ್ದು, ನೀವು ಹಳ್ಳಿಕಾರೇ ಕಟ್ಟಬೇಕು ಅಂತ ಏನು ಕಟ್ಟಿದ್ದಣ್ಣ?
hallikar ಇದೇ ಥರ ನಮ್ಮ ಫ್ರೆಂಡು ಶಿವಣ್ಣ ಅಂತ ಇದ್ದ ಜಿ ಇದರಲ್ಲಿ ಕಗ್ಲಿಪುರದಲ್ಲೇ, ಅವ್ರ ಹತ್ರ ಸುಗ್ಲಿ ವ್ಯಾಪಾರ ಅದು ಇದು ಹೋಗ್ತಾ ಇದ್ವಿ.
ಅಣ್ಣ
ಅವರು ತೀರ್ಕೊಂಬಿಟ್ರು ಮೊನ್ನೆ ಒಂದು.
ಹೋಯ್ ಅಣ್ಣ
ಅವ್ರನ್ನ ಅವ್ರ ಹತ್ರ ನೋಡಿಕೊಂಡು ನಾವು ಹಿಂಗೆ ಹೋಗ್ತಾ ಬರ್ತಾ ಅಲ್ಲಿ ಇಲ್ಲಿ ನೋಡ್ತಾ ನೋಡ್ತಾ ನಮ್ಗೆ ಸ್ವಲ್ಪ ಕಾಸು ಜಾಸ್ತಿ ಆಯಿತು.
ಅಣ್ಣ
ಆವಾಗಿನಿಂದ ಎರಡು ಸಾವಿರದ ಹದಿನಾರಿಂದ ಕಟ್ತಾಯಿದ್ವಿ ನಾವು.
ಓಕೆ ಅಣ್ಣ. ಸಿಟಿ ಭಾಗದಲ್ಲಿ ಅಣ್ಣ ನಿಮಗೆ ಮೇವು ಎಲ್ಲ ಏನು ಮಾಡ್ತೀರಣ್ಣ?
ಸಿಟಿ ಭಾಗ ನಾವೇ ಸ್ವಂತ ರೈತ ಉಳುಮೆ ಮಾಡ್ತಾಯಿದ್ದೀವಿ, ಬೆಳ್ಕೊತಾ ಇದ್ದೀವಿ.
ಅಣ್ಣ
ಭತ್ತ ರಾಗಿ ಎಲ್ಲನೂ ಎರಡು ಟೈಮ್ ಕೊಡ್ತೀವಿ ದಿನಕ್ಕೆ.
ಅಣ್ಣ ಅಣ್ಣ
ಸರಿ, ಕಡಲೆ ಒಟ್ಟು, ರವೆ ಬೂಸ, ಚಕ್ಕೆ ಬೂಸ ಕೊಡ್ತಾಯಿದ್ದೀವಿ. ಇನ್ನೇನು ಬೇರೆ ಕೊಡೋದಿಲ್ಲ ಅಷ್ಟೇ.
ಓಕೆ ಅಣ್ಣ. ಅಣ್ಣ ಕೊಂಬೆ ಎಲ್ಲ ಮಾಡೋಕ್ಕೆಲ್ಲ ಬರ್ತಾರ ಅಣ್ಣ ನಿಮ್ಗೆ ಇಲ್ಲಿಗೆ?
ಹಾಂ, ಬರ್ತಾರಣ್ಣ.
ಕೊಂಬು ಗೊರ್ಸೆ ಎಷ್ಟು ದಿವಸಕ್ಕೆಲ್ಲ ಮಾಡಿಸ್ತೀರಣ್ಣ?
ಕೊಂಬು ಗೊರ್ಸೆ ಇದು ಲಾಳ ಇತ್ತು, ಎಲ್ಲ ಹೋಯ್ತು. ಮೊನ್ನೆ ಆರಂಭ ಎಲ್ಲ ಮಾಡಿದ್ವಿ ಇದರಲ್ಲಿ.
ಹಾಂ ಅಣ್ಣ
ಎಲ್ಲ ಆದಮೇಲೆ ನಾವೇ ಡ್ರೆಸ್ಸಿಂಗ್ ಮಾಡಿಸಿದ್ದೀವಿ. ಕೊಂಬು ಅವ್ರು ಕಟ್ಟಿದ್ದಿದೆ, ಆ ಥರನೇ ಇದೆ. ನಾವೇನು ಬೇರೆ ಕೊಂಬು ಮಾಡಿಸಿಲ್ಲ.
ಅಣ್ಣ ಕೆಲಸನೂ ಮಾಡಿಸ್ತೀರಣ್ಣ ಇದರಲ್ಲಿ?
ಹಾಂ, ಕೆಲಸ ಎಲ್ಲ ಮಾಡಿದ್ದೀವಿ.
ಏನೇನು ಎಲ್ಲ ಕೆಲಸ ಮಾಡ್ತಾಯಿದ್ದಣ್ಣ? ಉಳುಮೆ ಹಾಂ
ಎಲ್ಲ ಉಳುಮೆ ಮಾಡಿದ್ದೀವಿ, ಗುಂಟುವೆ ಹಾಕಿದ್ದೀವಿ, ಎಟ್ಟ ಹೊಡೆದಿದ್ದೀವಿ, ಅಲ್ವೇ ಹೊಡೆದಿದ್ದೀವಿ ಹೊಲಗಳಲ್ಲೇ. ಹಾಂ ಹಾಂ ಮಾಡ್ತಾವಣ್ಣ.
ಹಾಂ ಕೆಲಸಕ್ಕೆಲ್ಲ ಜಗ್ ಮಾಡ್ತಾವಣ್ಣ? ಯಾವ್ದು ಬಲ್ಗೋಲ ಯಾವ್ದು ಎಡ್ಗೋದಣ್ಣ?
ಇವಾಗ ಹೆಂಗೈತೆ ಹಂಗೆ ಬಲ್ಗೋಲಿದೆ, ಇದೆ ಎಡ್ಗೋಲ್.
ಹಾಂ ಓಕೆ ಅಣ್ಣ.
ರೇಸಲ್ಲವೆ ಇವು, ಫಾಸ್ಟಲ್ಲಿ ಅವೆ.
ಹಾಂ ರೇಸಲ್ಲ. ಹಾಂ
ಯಾವ ಥರ ಬೇಕಾಗಿದ್ರೇನು ಐತೆ.
ಅದೇ ಶೋಗೆಲ್ಲ ಕರ್ಕೊಂಡು ಹೋಗ್ತೀರಣ್ಣ?
ಹ್ಞೂ, ಶೋಕ್ ಕರ್ಕೊಂಡು ಯಾರನ್ನ ಹೇಳಿದ್ರೆ ಮ್ಯಾರನೇ ಕರ್ಕೊಂಡು ಹೋಗ್ತೀವಿ, ಮಾಡ್ತೀವಿ.
ಕರ್ಕೊಂಡು ಹೋಗ್ತೀವಿ. ಹಾಂ
ನಾವು ನಾಳೆ ಜನವರಿ ಹದಿನಾಲ್ಕು ಹದಿನೈದಕ್ಕೆ ಹಬ್ಬ ಇದೆ, ಹಬ್ಬ ಮಾಡಬೇಕು.
ಅಣ್ಣ ಸಂಕ್ರಾಂತಿ ಹಬ್ಬ ಜೋರಾಗಿ ಮಾಡ್ತೀರಣ್ಣ?
ಮಾಡ್ತೀರಣ್ಣ, ವರ್ಷ ವರ್ಷ ಮಾಡ್ತೀರಿ.
ಓಕೆ ಅಣ್ಣ, ನಡಿಗೆ ಎಲ್ಲ ಹೆಂಗೈತೆ ಅಣ್ಣ ಇವತ್ತು?
ನಡಿಗೆ ಎಲ್ಲ ಫಾಸ್ಟ್ ಐತೆ, ಹೆಂಗೆ ಬೇಕು.
ಒಂದ್ಸರಿ ವಾಕಿಂಗ್ ಬಿಟ್ಟು ತೋರಿಸ್ರಣ್ಣ ಹಂಗೆ, ಅಲ್ಲಿಂದ ಬಿಡ್ಕೊಬರ್ರಿ ಅಣ್ಣ, ಬಿಡ್ಕೊಬರ್ರಿ ಅಣ್ಣ ಹಂಗೆ ರನ್ನಿಂಗಲ್ಲಿ ಇರಲಿ ಚೆನ್ನಾಗಿ.
ಹಾಂ ಸರಿ. ಏಯ್ ಇದು ಇಟ್ಲಿ ರೀ. ಏಯ್
ಅಲ್ಲಿಂದ ಬರ್ಬೇಕಣ್ಣ.
ಸರಿ ಬರ್ರಿ ಅಣ್ಣ.
ವಿಸಿಲ್ ಹಾಕಿದ್ರೆ ಸಾಕಣ್ಣ, ವಿಸಿಲ್ ಹಾಕಿದ್ರೆ ಸಾಕು, ರೈಸ್ ಎತ್ತವೆ.
ಹಾಂ ತಿರುಗತ್ತವ? ಓಹೋ ಹಾಂ ಅಣ್ಣ,
ಅದು ರೇಸಲ್ಲಿ ಇದ್ದಾವಲ್ಲ,
ಏ ಪ ಪ
ತಿರ್ಗಿಸ್ಕೊಳ್ರಿ ಅಣ್ಣ, ಸಾಕು.
ತಿರ್ಕೋ
ಅಂದ್ರೆ ಅಣ್ಣ ಹೆಂಗೆ ವಿಜಿಲ್ ಹೊಡಿತಾವ ಹಂಗೆ ಓಡ್ತವೆ. ಹಾಂ ಸಾಕಣ್ಣ ಬಿಡ್ರಿ, ಒಳ್ಳೆ ಆನೆ ಹೋದಂಗೆ ಆಯ್ತವಣ್ಣ.
ರೇಸ್ ತಂದಿದ್ದೆ ಅಂತ ಅವರು.
ಹಾಂ ಅಣ್ಣ,
ಏಯ್
ಹಾಂ ಸಾಕು ಕಟ್ಬಿಡ್ರಿ ಅಣ್ಣ, ಇನ್ನೊಂದು ಜೊತೆ ಅವೆಲ್ಲ ಅವತ್ತು ತಗೊಬರ್ರಿ ಅಣ್ಣ.
ಇದು ಆಲ್ರೆಡಿ ನಾಲ್ಕು ಸಲ ಚಾಂಪಿಯನ್ ಮಾಡ್ಯಾವಂತೆ ಇವು ರೇಸಲ್ಲಿ.
ನಾಲ್ಕು ಸಲ ಚಾಂಪಿಯನ್ ಅಣ್ಣ ಇವು. ನೋಡೋಣ ಹೆಂಗವೆ ಘಟ್ಟ ಅಣ್ಣ.
ಇವರೇ ಕೊಟ್ಟಿದ್ದವ್ರು, ನಮ್ಗೆ ಗೊತ್ತಿರಲಿಲ್ಲ. ಅವರೇ ಮೊನ್ನೆ ಯಾರೋ ಹೇಳಿದ್ಕೆ ಬಂದಿದ್ರು ಉಟ್ಕೊಂಡು, ಅವ್ರು ಹೇಳಿದ್ದು ಅವಾಗ ಎರಡೆರಡಲ್ಲಿ ಇದ್ದ ಇದ್ಲ ಇದ್ರ ಇದ್ವಂತ ಇವು.
ಹಾಂ ಅಣ್ಣ, ಅವಾಗ ಎರಡಲ್ಲಿದ್ದಾಗ ಚಾಂಪಿಯನ್ ನೀವು.
ಹಾಂ, ಚಾಂಪಿಯನ್ ಅಂತ.
ಹಾಂ ಓಕೆ ಅಣ್ಣ, ಇನ್ನೊಂದು ಜೊತೆ ಕರ ಐತಲ್ಲ ಅಣ್ಣ, ಅವು ಎತ್ಗಳು ಅವು ತೋರಿಸ್ರಿ ಅಣ್ಣ. ಸಾಕಾ?
ಇದೆಲ್ಲ ನಮ್ಮದೇ ಓನು, ನಾವು ಬೆಳೆದಿರೋದು.
ಓನ ಅಣ್ಣ, ಏನು ಏನು ರಾಗಿ ಹುಲ್ಲು ಅಣ್ಣ ಇದು?
ಇದೆಲ್ಲ ರಾಗಿ ಹುಲ್ಲು ಕಟ್ ಕಟ್ಸಿದ್ವಿ, ಅದು ಹಳೆ ಹುಲ್ಲು ವರ್ಷದಲ್ಲಿ ಇರೋದು.
ಹಾಂ ಎಷ್ಟು ದಿವಸ ಬರ್ತಾವಣ್ಣ ನಿಮ್ಗೆ ಇದು? ಒಂದು ವರ್ಷ ಬರ್ತದಾ?
ಇದೊಂದು ವರ್ಷಕ್ಕೆ ವರ್ಷಕ್ಕೆ ಹಾಕ್ಕೊಂಡ್ಬಿಡ್ತೀವಿ.
ವರ್ಷಕ್ಕೆ ಅಣ್ಣ ಇದು ರೋಲ್ ಮಾಡಿಸಿರೋದ ಅಣ್ಣ ನೀವು?
ಹಾಂ, ಹ್ಞೂ ಅಣ್ಣ, ರೋಲ್ ಮಾಡಿಸಿರೋದು.
ಅಂದರೆ ಒಂದು ರೋಲ್ ರೋಲ್ ಬಿಚ್ಕೊಂಡು ಹಾಕೊಳ್ಳೋದಣ್ಣ.
ಹ್ಞೂ, ರೋಲ್ ರೋಲ್ ಬಿಚ್ಚಾಕ್.
ರಾಗಿ ಹುಲ್ಲು ಮಾತ್ರ ಹಾಕ್ತಾ ಇರೋದು ಈಗ ಸದ್ಯಕ್ಕೆ, ನೆಲ್ಲುಲ್ಲು.
ರಾಗಿ ಹುಲ್ಲು ನೆಲ್ಲುಲ್ಲು, ನಮ್ಮದೇ ನೆಲ್ಲುಲ್ಲು ಐತೆ. ಅದೇನು
ಅಂದರೆ ಅಣ್ಣ ರಾಗಿ ಹುಲ್ಲು ಗಟ್ಟಿ ಬರಲಿ ಅಂತ ಅಣ್ಣ ಹಾಕೋದು ಏನಂತ ಅಣ್ಣ ಆ ಕಡೆ
ಗಟ್ಟಿ ನಾವು ಹಸಿ ಮೇವು ಹಾಕೋದಿಲ್ಲ ಹೋರಿಗಳಿಗೆ.
ಅಣ್ಣ.
ಸೀಮೆ ಹಸುಗಳಿಗೆಲ್ಲ ಹಸಿ ಮೇವು ಅದು ಇದು ಎಲ್ಲ ಹಾಕ್ತೀವಿ, ಹೋರಿಗೆ ಮಾತ್ರ ಒಣಗಿದ ಮೇವೆ.
ಒಣಮೆ ನೋಡೋಣ, ಒಳ್ಳೆ ಎಲ್ಲ ಕ್ಲೀನಾಗಿ ಜೋಡಿಸಿ ರೆಡಿ ಮಾಡಿದ್ದೀರಣ್ಣ.
ಹ್ಞೂ, ಇನ್ನೂ ನೆಲ್ಲುಲ್ಲು ಬರಬೇಕು.
ಹಾಂ
ಮೂರು ದಿನ ಆಯ್ತು ಕಟ್ ಮಾಡಿ, ಸ್ವಲ್ಪ ಮಾಡಾಗ್ಲಿದೆ, ಹುಲ್ಲು ಒಣಗಿಲ್ಲ, ಅದಕ್ಕೆ ಭತ್ತ ಮಾತ್ರ ಬಂದಿದೆ.
ಅಣ್ಣ ಓಕೆ ಅಣ್ಣ.
ಇನ್ನೂ ಕೂಟ ಮಾಡಿದ್ದು ಇವ್ ಜೊತೆ ತಂದಿದೆ ಕೀಳಂಗಿರಿ ಕೃಷ್ಣಪ್ಪನ ಹತ್ರ, ಅಲ್ಲಿ ಕನಕ ದೊಡ್ಡ ಕನಕ ಆರೋಳ್ಳಿ ಕನಕಪುರದ ಹತ್ರ.
ಅಣ್ಣ ಹಾಂ
ಆಮೇಲೆ ಮತ್ತೆ ಇನ್ನೊಂದು ಜೊತೆ ತಂದ್ರು ಅವರು.
ಅಣ್ಣ
ಅದು ಒಂದು ಸ್ವಲ್ಪ ಚಿಕ್ಕದು ದೊಡ್ಡದಿತ್ತು, ಅವರೇ ಎರಡು ಎರಡು ಆಗ್ತವೆ, ನೀನೊಂದು ಜೊತೆ ನಾವೊಂದು ಜೊತೆ ಇಟ್ಕೊಳೋಣ ಅಂತ ಹೇಳಿದರು. ಆಮೇಲೆ ನಾನು ಚಿಕ್ಕ ಇಟ್ಕೊಂಡೆ, ಅವ್ರು ದೊಡ್ಡ ಕೊಟ್ಟೆ ಎರಡೆರಡಲ್ಲು.
ಓಕೆ ಅಣ್ಣ, ಈಗ ಎರಡಲ್ಲ ಅಣ್ಣ ನೀವು? ಓಕೆ ಅಣ್ಣ, ಇದು ಈಗ ಇನ್ನೂ ಬರ್ತಾವ ಅಣ್ಣ ಗಾತ್ರದಲ್ಲೆಲ್ಲ ಸೈಜ್ ಬರ್ತದ?
ಇನ್ನೂ ಬರ್ತಾವಣ. ಇದು ವೈಟಿತ್ತು, ಸ್ವಲ್ಪ ಫುಡ್ಡು ಇದು ಚೇಂಜ್ ಮಾಡಿದ್ದೀನಿ ಹೋಟ್ಲಿಗೆ.
ಹಾಂ ಹಾಂ ಬಣ್ಣ ಬರ್ತದಾ?
ಸೊ ಬಣ್ಣ ವೈಟೇ ಇದ್ದಿದ್ದು, ನಾವು ಸ್ವಲ್ಪ ಚೆಕ್ ಮಾಡಬೇಕು ಯಾವ ಥರ ಯಾವ ಫುಡ್ಡಲ್ಲಿ ಯಾವ ಟೈಪ್ ಬರುತ್ತೆ.
ಹಾಂ
ಹಿಂಡಿ ಬೇಳೆ ನುಚ್ಚೆಲ್ಲ ಕೊಡ್ತಾಯಿದ್ದೀವಿ, ಅದಕ್ಕೆ ನೋಡೋಣ.
ಹಾಂ
ಹಾಲೇನು ಕೊಡ್ತಾಯಿಲ್ಲ ನಾವು, ಯಾವುದೇ ಕಾರಣಕ್ಕೆ ಹಾಲು ಕೊಡಲ್ಲ, ಏನೇ ಕೊಟ್ಟರು ಎಲ್ಲರೂ ಹಾಲು ಅದು ಇದು ಕೊಟ್ಟು ಮಾಡ್ತಾರೆ, ನಾವು ಕೊಡ್ತಾಯಿಲ್ಲ.
ಅಣ್ಣ
ಅದಕ್ಕೆ ಬಣ್ಣ ಸ್ವಲ್ಪ ಡಿಮ್ ಆಗಿದೆ ಅದು.
ದಿಮಾಗ್ ರೂಪಾಯಿ ಬಣ್ಣ ಬಂದೈತೆ ಅಣ್ಣ.
ರೂಪಾಯಿ ಬಣ್ಣ ಬಂದು
ಇದೇನಣ್ಣ ಇದು ಹಿಂಗೈತೆ, ಇದಕ್ಕೆ ಎಲ್ಲಿ ತೋರಿಸಿದು?
ತೊಂದರೆ ಇಲ್ಲ ಇದು.
ಅದೇ
ಅದೆಲ್ಲ ಏನಿಲ್ಲ ಅಣ್ಣ, ಪಕ್ಕ ಏನು ನೋಡ್ಸೋದೇನು ಇಲ್ಲ,
ಏನಿಲ್ವ ಅಣ್ಣ?
ಸುಳಿಲ್ಲ ಇವಾಗ.
ಪೈಪ್ ಏನು ಕಣ ಹಾಕಿರೋದು ಪೈಪು?
ಎಲ್ಲ ಪಕ್ಕ. ಪೈಪು ಇವು ಸ್ವಲ್ಪ ತೀಟ್ಲೆ ಜಾಸ್ತಿ, ಗೋಡೆಗಳಿಗೆ ಅದು ಇದು ಸ್ವಲ್ಪ ರುಚ್ಕೊಂತ ಅಂದ್ಬಿಟ್ಟು ಇದು ಪೈಪು ಸುಮ್ಮನೆ ಮೇಲೆ ಹಾಕಿದ್ದೀವಿ.
ಹಾಂ, ಏಟ್ ಮಾಡ್ ಹಾಂ. ಅಂದರೆ ಅಣ್ಣ ಇವು ಪ್ರೈ ಜಾತ್ರೆಗೆ ಹೋಗಲ್ಲ ಅಣ್ಣ ನೀವು?
ಜಾತ್ರೆಗೆ ಹೋಗಲ್ಲ ಅಣ್ಣ, ಇಲ್ಲೇ ಯಾರನ ಬಂದರೆ ಮಾರ್ತೀವಿ, ಇಲ್ಲ ಮೇಯಿಸ್ತೀವಿ.
ಜಾತ್ರೆ ಮಾಡಲ್ಲ. ಹಾಂ, ಮೆರವಣಿಗೆ ಗಿರ್ವಣಿಗೆ ಹೋಯ್ತೆ
ಹಬ್ಬ ಇರೋ ಐತೆ ಇವಾಗ ಹದಿನಾಲ್ಕು ಹದಿನೈದು ಮೆರವಣಿಗೆಗೆ ಬೇಕೇ ಬೇಕು. ಇನ್ನು ಮತ್ತೆ ಮೆರವಣಿಗೆಗಳು ಸ್ಟಾರ್ಟ್ ಆಗ್ತದೆ ಅಲ್ಲಲ್ಲೇ, ಯಾರನ್ನ ಹೇಳಿದ್ರೆ ಅಲ್ಲಿ ಹೋಗಿ ಮೆರವಣಿಗೆಗಳು ಮೆರೆಸ್ಕೊಂಡು ಬರ್ತೀವಿ.
ಅಣ್ಣ. ಹಾಂ, ಯಾರ ಬಂದರೆ ಕೊಡ್ತೀರಣ್ಣ ಕೇಳಿದ್ರೆ?
ಹಾಂ, ಬಂದರೆ ಕೊಡ್ತೀವಿ.
ಓಕೆ ಅಣ್ಣ. ಏನು ಹೆಸ್ರಿಕ್ಕಿದ್ದೀರಣ್ಣ ಇವೆರಡಕ್ಕೆ?
ಇಲ್ಲ ಅಣ್ಣ, ಏನು ಹೆಸ್ರಿಕ್ಕಿಲ್ಲ.
ಈಗ ನಡಿಗೆಲ್ಲ ಹೆಂಗೈತಣ್ಣ ಇವುದು?
ನಡಿಗೆ ಎಲ್ಲ ಚೆನ್ನಾಗೈತೆ. ಇವು ಬಂಡಿ ಕಟ್ಟಿದ್ದೀವಿ, ಇವು ಬಲೆ ಫಾಸ್ಟ್ ಐತೆ.
ಓಕೆ ಅಣ್ಣ.
ಕೊಡ್ತಾಯಿದ್ದೀವಿ ಟ್ರೈನಿಂಗ್ ಫುಲ್ ಕೊಡ್ತಾಯಿದ್ದೀವಿ, ಫಾಸ್ಟ್ ಟ್ರೈನಿಂಗು.
ಹಾಂ, ಓಕೆ ಅಣ್ಣ, ಒಂದ್ಸರಿ ಬಿಟ್ಟು ತೋರಿಸ್ರಿ ಅಣ್ಣ, ಹೆಂಗೆ ಬರ್ತದೆ ನೋಡೋಣ. ಆ ಕಡೆಯಿಂದ ಬಿಟ್ಕೊಬರ್ರಿ ಅಣ್ಣ.
ಏಯ್
ಚಪ್ಪಳ ಕಳ್ಸ ಇಲ್ಲ, ಚೆನ್ನಾಗಿ ನಡೀತದ ಅಣ್ಣ.
ಅದೇ ಕಲಿಸ್ತಾ ಇದೀವಿ ಮಾತಾಡೋಕ್ಕೆ.
ಹ್ಞೂ, ಕಾಲು ಕಂಬ ಎಲ್ಲ ಚೆನ್ನಾಗವಲ್ವಣ್ಣ?
ಎಲ್ಲ ಕರೆಕ್ಟ್ ಐತಣ್ಣ, ಪರ್ಫೆಕ್ಟ್ ಐತೆ.
ಸಕ್ಕತ್ತಾಗದೆ, ಪರ್ಫೆಕ್ಟ್.
ನೋಡ್ಬೋದು ನೀವು.
ಕೂಟ ಬರ್ತದ ಅಣ್ಣ ನಿಮ್ಮ ಅನಿಸಿಕೆ?
ಕೂಟ ಪಕ್ಕ ಕೂಟ ಐತೆ ಅಣ್ಣ, ಕಲರ್ ಬರ್ತೈತೆ.
ಓಕೆ, ಕಲರ್ ಬತ್ತೈತಿ ಇದೂ. ಹಾಂ,
ಕಲರ್ ಇತ್ತು, ನಾವೇ ಫುಡ್ ಚೇಂಜ್ ಮಾಡಿರೋದ್ರಿಂದ ಕಲರ್ ಡಿಮ್ ಆಗಿದೆ.
ಗೊತ್ತಾಯ್ತಣ್ಣ,
ಯಾವುದೇ ಎತ್ತಾಗ್ಲಿ ಅಣ್ಣ, ಕಲ್ಲರ್ ಬೇಕಾದ್ರೆ ಬರ್ಸ್ಬೋದು. ಇವಾಗ ವೈಟ್ ಇರೋದನ್ನ ನಾವು ರೂಪಾಯಿ ಬಣ್ಣ ಮಾಡ್ಕೊಂಡ್ರೆ ಎರಡು ರೂಪಾಯಿ ಬಣ್ಣ ಆಗ್ಬಿಡ್ತೈತೆ.
ಆಗುತ್ತೆ ಅಣ್ಣ.
ಚಿಕ್ಕದು ದೊಡ್ಡದಿರ್ಬಾರ್ದು.
ಹಾಂ,
ಕಲ ಕೂಟ ಬೆರ್ತಿರ್ಬೇಕು ಮೊದಲು. ಬಟ್
ಚಿಕ್ಕದು ದೊಡ್ಡದಿದ್ರೆ ಯಾಕಂದ್ರೆ ಬೇಕ ಬೇಕಾದ ಸೈಜ್ ಅಗಲ ಬರ್ತೈತೆ, ಎತ್ತು ಮೇಲೆ ಬೆಳೆಯಲ್ಲ.
ನೀವೇ ನೋಡ್ಬೇಕಣ್ಣ, ನೀವೇ ನೋಡಿದ್ರೆ ಗೊತ್ತಾಗುತ್ತೆ.
ನಮ್ಗೇನಣ್ಣ ಗೊತ್ತು, ನಾವು video ಮಾಡೋದು
ಹಿಂದೆ ಮುಂದೆ ಯಾವ ಟೈಪಲ್ಲಿ ಐತೆ ಮಕ, ಕಾಲು ಕಂಬ ಅಷ್ಟೇ, ಕೂಟ ಅಷ್ಟೇ, ಎಲ್ಲ ಪಕ್ಕ ಇದೆ.
ಗುರಿ ಕಡೆ. ಹಾಂ ಹಾಂ ಹಾಂ
ಇವಾಗ ಇದು ರೂಪಾಯಿ ಬಂಡಲ್ ಅದೇ ಅದು ವೈಟ್ ಐತೆ, ಅದಕ್ಕೆ ರೂಪಾಯಿ ಬಣ್ಣ ಮಾಡ್ಬಿಟ್ರೆ ಎರಡು ಒಂದ್ ಲೆಕ್ಕ ಬಂದ್ಬಿಡ್ತೈತೆ ಹಂಗೆ.
ಹಾಂ, ಹೌದು ಅಣ್ಣ. ಕಣ ತುಂಬ ಖುಷಿ ಆಯ್ತು ಅಣ್ಣ, ನೀವು ಈ ಥರ ಸಿಟಿ ಭಾಗಗಳಲ್ಲಿ hallikar ತಳಿನ ಕಟ್ಕೊಂಡು ದೊಡ್ಡ ದೊಡ್ಡ ಕೊಡೆಯಲ್ಲಿ ಎತ್ಕೊಳ್ಳ ಕಟ್ಟಿದ್ದೀರ, ಅದಕ್ಕೆ ತುಂಬ ಖುಷಿ ವಿಷಯ
ಹ್ಞೂನಣ್ಣ. ಹಾಂ, ಕಡೆಯಲ್ಲೂ ಸುಮಾರು ಒಂದು ಎರಡು ವರ್ಷದಿಂದ ಕಟ್ತಾಯಿದ್ದೀವಿ.
ಕಣ. ತುಂಬ ಖುಷಿ ಆಯ್ತು ಅಣ್ಣ. ಇದೇ ಥರ ಮಾಡ್ತಾ ಇರಿ ಅಣ್ಣ, hallikar ಸೇವೆ ಮುಂದುವರ್ಸಿ ಅಣ್ಣ.
ಹಾಂ, ಓಕೆ ಅಣ್ಣ, Thank you.
thank you ಅಣ್ಣ. ಹ್ಞೂ.